ದೊಡ್ಮನೆಯಿಂದ ಹೊರ ನಡೆದ chandraprabha, Dhanush ಊಸರವಳ್ಳಿ ಅಂದಿದ್ದು ಹರ್ಟ್ ಆಯ್ತಾ? bigboss ಮನೆಯಿಂದ chandraprabha ಹೊರ ಬಂದಿದ್ದಾರೆ. ಈ ವಿಷಯ ಪ್ರೋಮೋದಲ್ಲಿಯೇ ರಿವೀಲ್ ಆಗಿದೆ. ಆದರೆ ಇದರಲ್ಲೂ ಏನಾದ್ರೂ ಟ್ವಿಸ್ಟ್ ಇದೆಯಾ ಅನ್ನೋ ಪ್ರಶ್ನೆನೂ ಸಹ ಇದೆ. ಈ ಎಲ್ಲದರ ಒಂದು ಸ್ಟೋರಿ ಎಲ್ಲಿದೆ ನೋಡಿ ಸ್ನೇಹಿತರೆ. bigboss ಮನೆ ಮೊದಲಿನ ರೀತಿ ಇಲ್ವೇ ಇಲ್ಲ. ಮೊದಲೇ ಹೇಳಿದಂತೆ ಏನ್ ಬೇಕಾದ್ರೂ ಆಗ್ಬೋದು. ಅದಕ್ಕೆ ಪೂರಕ ಅನ್ನೋ ಹಾಗೆ ಈ ವಾರ ರಿಷಾ ಗೌಡ ಹೋಗ್ತಾರೆ ಅಂತಲೇ ಅಂದಾಜು ಇದೆ. ಆದರೆ ಈಗಿನ ಪ್ರೋಮೋ ನೋಡಿದ್ರೆ ಬೇರೆನೇ ಇದೆ. ಹಾಸ್ಯ ನಟ chandraprabha ಹೊರಬಂದಿದ್ದಾರೆ. ಧನುಷ್ ಗೌಡ ಊಸರವಳ್ಳಿ ಅಂತ ಬೋರ್ಡ್ ಕೊರಳಿಗೆ ಹಾಕಿದ್ದೇ ತಡ ಕೆಲವು ಕ್ಷಣ ಕಣ್ಣೀರು ಹಾಕಿರೋ chandraprabha ಅಲ್ಲಿಂದ ನಡೆದು ಹೊರಗೆ ಬಂದೇ ಬಿಟ್ಟಿದ್ದಾರೆ. ಇದನ್ನ ನೋಡಿದ ಸುದೀಪ್ ಕೂಡ ಶಾಕ್ ಆಗಿದ್ದಾರೆ. ಇದರ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ ನೋಡಿ ಸ್ನೇಹಿತರೆ. ಚಂದ್ರಣ್ಣ ಈ ವಾರ ಅತ್ಯುತ್ತಮ ಹಾಸ್ಯ ನಟ chandraprabha ದೊಡ್ಮನೆಯಲ್ಲಿ ಚಂದ್ರಣ್ಣ ಆಗಿದ್ದಾರೆ. ಕ್ಯಾಪ್ಟನ್ ಮಾಳು ನಿಪನಾಳ್ ಅವರನ್ನ ಹಾಗೆ ಕರೆಯೋದು ಇತರರು ಹಾಗೆ ಕರೀತಾರೆ. ದೊಡ್ಮನೆಯಿಂದ ಹೊರ ನಡೆದು ಬಂದೇ ಬಿಟ್ರೆ chandraprabha, dhanush ಊಸರವಳ್ಳಿ ಅಂದಿದ್ದೇಕೆ ಹೊರ ಬಂದ್ರೆ? ಆದರೆ ಧನುಷ್ ಗೌಡ ಟಾಸ್ಕ್ ಒಂದರಲ್ಲಿ ಇವರಿಗೆ ಊಸರವಳ್ಳಿ ಅನ್ನುವ ಬೋರ್ಡ್ ಹಾಕಿದ್ದಾರೆ. ಇದರಿಂದ ತುಂಬಾನೇ ದುಃಖ ಪಟ್ಟಿರೋ chandraprabha ಕೊರಳಲ್ಲಿ ಬೋರ್ಡ್ ಹಾಕಿಕೊಂಡೇ ಕಣ್ಣೀರು ಸುರಿಸಿದ್ರು. ಎದ್ದು ಹೊರಟೆ ಹೋದ chandraprabha. ಎಲ್ಲರೂ ತಮ್ಮ ತಮ್ಮ ಅಭಿಪ್ರಾಯ ಹೇಳ್ತಾನೆ ಇದ್ರು. ಆದರೆ chandraprabha ಎದ್ದು ಹೊರಟೆ ಹೋದ್ರು. ಅಲ್ಲಿಂದ ಅಷ್ಟೇ ಅಲ್ಲ, ಮನೆಯಿಂದಲೇ ಹೊರ ಬಂದಿದ್ದಾರೆ. ಸಾಕು, ಇನ್ನು ಮನೆಯ ಸಹವಾಸ ಅಂತ ಹೊರ ನಡೆದಿದ್ದಾರೆ. ಇದರಿಂದ ಮನೆಯ ಮಂದಿನೂ ಶಾಕ್ ಆಗಿದ್ದಾರೆ. ಚಂದ್ರಣ್ಣ ಹೊರಟೆ ಹೋದ್ರು ಯಾಕೆ ಅಂತಲೇ ಮನೆಯ ಕೆಲವು ಸದಸ್ಯರು ಹಿಂದೆ ಹಿಂದೆ ಹೋಗಿರೋದು ಇದೆ. chandraprabha ನಡೆಗೆ kiccha ಶಾಕ್. chandraprabha ಹೀಗೆ ಮಧ್ಯದಲ್ಲಿಯೇ ಹೊರಗೆ ನಡೆದು ಬಂದಿದ್ದಾರೆ. ಇದರಿಂದ ಮನೆಯಲ್ಲಿ ವಾತಾವರಣ ಚೇಂಜ್ ಆಗಿದೆ. ಆದರೆ ಹೋಸ್ಟ್ ಸುದೀಪ್ ಕೂಡ ಆಶ್ಚರ್ಯಪಟ್ಟಿದ್ದಾರೆ. ಯಾಕೆ ಅಂತೀರಾ? ಹೌದು, chandraprabha ಎದ್ದು ಹೊರಗೆ ಬಂದಿರೋದ್ರಿಂದ ಸುದೀಪ್ ಕೂಡ ಆಶ್ಚರ್ಯಪಟ್ಟಿದ್ದಾರೆ. ಹಾಗಾಗಿಯೇ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿರೋ ಸುದ್ದಿ ನಿಜ ಅನಿಸುತ್ತದೆ. ಬೆಳಿಗ್ಗೆಯಿಂದಲೇ ಇದ್ದ ನ್ಯೂಸ್ ಇಲ್ಲಿ ನಟನನ್ನ ಹೊಡೆದು ಮನೆಯಿಂದ ರಿಷಾ ಗೌಡ ಹೊರಗೆ ಬರ್ತಾರೆ ಅನ್ನೋ ನಿರೀಕ್ಷೆ ಇತ್ತು. ಆದರೆ ಸದ್ಯದ ಪ್ರೋಮೋ ನೋಡಿದ್ರೆ chandraprabha ಹೊರಗೆ ಬಂದಿದ್ದಾರೆ. bigboss ಮನೆಯ ಮೇನ್ ಡೋರ್ ಓಪನ್ ಆಗಿದೆ. chandraprabha ಹೊರಗೆ ಬಂದಿದ್ದಾರೆ. ಮನೆ ಮಂದಿ ಬಾಗಿಲಲ್ಲಿಯೇ ನೋಡ್ತಾನೆ ನಿಂತುಕೊಂಡಿದ್ದಾರೆ. ಮನೆಯಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ನಡೀತಾನೆ ಇದೆ. chandraprabha ಈ ವಾರದ ಉತ್ತಮ ಪಡೆದುಕೊಂಡಿದ್ದಾರೆ. ಗೆಳೆಯ ಗಿಲ್ಲಿ ನಟನಿಗೆ ಕಳಪೆ ಬಂದಿದೆ. ಈ ಒಂದು ವಿಷಯವನ್ನ ಇಬ್ಬರು ಅಷ್ಟೇ ಮಜವಾಗಿಯೇ bigboss ಮನೆಯ ಕ್ಯಾಮರಾ ಮುಂದೆ ಹೇಳಿಕೊಂಡಿದ್ದರು. ಆದರೆ ಈಗ ನೋಡಿದ್ರೆ chandraprabha ಉತ್ತಮವಾಗಿದ್ರೂ ಕೂಡ ಹೊರಬಂದಿದ್ದಾರೆ. chandraprabha ನಿಜವಾಗಲೂ ಹೊರಬಂದರೆ ಅಥವಾ ಬೇರೆ ಏನಾದ್ರೂ ಟ್ವಿಸ್ಟ್ ಇದೆಯಾ? ಈ ಒಂದು ಪ್ರಶ್ನೆ ಇದ್ದೇ ಇದೆ ಅಂತಲೇ ಹೇಳಬಹುದು. ನಿಮ್ಮ ಅಭಿಪ್ರಾಯವೇನು? ಈ ವಾರ ಯಾರು ಮನೆಯಿಂದ ಹೊರ ಬರಬೇಕಾಗಿತ್ತು? chandraprabha ಅವರು ಮನೆಯಿಂದ ಹೊರಗೆ ಬಂದಿದ್ರೆ ಅದು ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.